ಗೈಸ್, ನಾನು ಇವಾಗ ಹತ್ತು ತವನಿ twenty four hours challenge, ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಟಾಪ್ ಆಫ್ the ಟ್ಯಾಂಕಿ ಮೇಲೆ ಇರಬೇಕು. ಕನ್ನಡಕ Sharath Kannadaka ಅಂತ ಕರೀತಾ ನಮ್ ದೊಡ್ಡಪ್ಪ.
ದೇವ್ರ, ನಮ್ ಯಾಕಪ್ಪ ಹಿಂಗ್ ಹೊಟ್ಟೆ ಉರ್ಸ್ತಾರಿ?
ಯಾಕಮ್ಮ? ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ, ವೆರಿ ಸುಸ್ವಾಗತ ಗೈಸ್. ನಮ್ಮ ಮಟ್ಲಿ ಇವತ್ತು ಯಾರು ಇಲ್ಲ, ನಾನು ಒಬ್ಬನೇ ಇರೋದು ಇಲ್ಲಿ. ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ನಮ್ಮಮ್ಮ ಸೋಮವಾರ ಮಂಗಳವಾರ ಹಬ್ಬ ಅದೇ, ಸೊ ಅದಕ್ಕೆ ನೀಟಾಗಿ ನಮ್ಮಮ್ಮ ಮನೆ ಕ್ಲೀನ್ ಮಾಡ್ಕೋತದೆ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಣ್ಣ ಮೂರು ಜನನು ಮದುವೆಗೆ ಹೋಗೋರೆ ಗೈಸ್. ಅನ್ನ ಮಾಡಿ ಇಟ್ಬಿಟ್ಟು ಹೋಗೋದೆ ನಮ್ಮವ್ವ. ಇವತ್ತು ಅನ್ನ ಸಾರು ಇದೆ ಅನ್ಸುತ್ತೆ. ಹಬ್ಬ
ಹಣ ಬಂದ, ಹಣ ಬಂದ.
ಅಕ್ಕ ಏಂಗುರು ಸ್ಟೈಲು ಗೈಸ್, ನಮ್ಮ ಅಣ್ಣನ ಸ್ಟೈಲ್ ನೋಡಿ ಹಬ್ಬ.
A few moments later.
ಇವಾಗ ಏನೋ ಕಾಮಿಡಿ ಮಾಡ್ದಲ್ಲ ಹೇಳ್ಬಿಡೋದು. ಇವಾಗ ಏನೋ ಒಂದು ಕಾಮಿಡಿ ಡೈಲಾಗ್ ಹೇಳ್ದಲ್ಲ ಹೇಳ ಅದು.
ನಮ್ಮಿಂದೇನು ಬರ್ತೀರಾ ಅಂತ ಆಯ್ತು.
ನಿಮ್ಮಿಂದನೇ ಬೆಳಿತೀರಾ ಅಂತ.
ಹಾ, ಎಸ್, ನಮ್ಮಿಂದ.
ಅಯ್ಯೋ ಅಟ್ಟ ಕಾಮಿಡಿ.
Uh.
ಲೋ, ಕೀ ಕೊಡ್ಲ, ನಾವು ಹೋಗ್ಬೇಕು ಲೋ.
ಲೇ ಪೆದ್ ನನ್ ಮಗನೇ, ಗಾಡಿಲೇ ಕೀ ಇಟ್ಕೊಂಡ ಅಲ್ಲಿ ನೋಡಿ ಗೈಸ್, ಗಾಡಿಲೇ ಕೀ ಇಟ್ಟವನೆ, ಗಾಡಿ ಕೀ ಕೊಳ್ಳ ಅಂತ ಕೇಳ್ತವನೆ. ಊಟ ಗೀಟ ಮಾಡ್ದೆಯಾ ನನ್ನ ಮಗನೇ? ನಿಂಗೆ ಊಟ ಬೇರೆ ಕೊಡ್ತಾರೆ ಎದಾಗ ನನ್ನ ಮಗನೇ. ಇದು ಗಾಡಿ ಕೊಡ್ತಾ ಇರೋದು ಹೆಚ್ಚು, ಊಟ ಬೇರೆ ಕೊಡ್ತಾರೆ ಕಣಂತಿ ನಿಂಗೆ.
ಲೋ ಮಚ, ಒಟ್ಟಲ್ಲಿ ಒಂದು ಕಂಟೆಂಟ್ಗೆ ನಮ್ಮನ್ ನಾನು ಬಕ್ರಾ ಅದೇ ಇವಾಗ ನೀನು.
ಹ್ಞೂ ಬಕ್ರಾನೆ ನೀನು.
ನಿನ್ ಗಾಡಿ ಬೇಡ, ಏನು ಬೇಡ, ಹೋಯ್ತೀನಿ ಹೋಗೋ.
ಹೋಲ ಅಯ್ಯೋ ಬಿಟ್ಬಿಟ್ಟು ಹೋಗು. ಏನ್ ನೀನ್ ಗೈಸ್, ನಮ್ಮ ಅಪ್ಪ ಮತ್ತೆ ನಮ್ಮ ಅಮ್ಮ ಮದ್ವೆಗೆ ಹೋಗಿದ್ದು ಮದ್ವೆಗೆ ಹೋಗಿದ್ದು ಇವಾಗ ಬಂದವ್ರೆ.
ಎರಡು ಬೇಕು ಹೆಲ್ಮೆಟ್.
ಬುಲೆಟ್ ಗಾಡಿ ನಮ್ಮ ಫ್ರೆಂಡ್ ಇಸ್ಕೋದ,
ಯಾವ ಫ್ರೆಂಡು
ಆ ಗಂಡು ರಾಘವೇಂದ್ರ ಅಂತ, ಆ ಗಂಡು ರಾಘವೇಂದ್ರ ಅಂತ. ಗೈಸ್, ನಾನು ಇವಾಗ ಕಟಿಂಗ್ ಮಾಡ್ಸ್ಕೊ ಬರಕ್ ಹೋಗ್ಬೇಕು ನನ್ನ ಮಿಸ್ಸಸ್ ಜೊತೆಗೆ. ನನ್ನ ಗಾಡಿ ನಮ್ಮ ಫ್ರೆಂಡ್ ಎತ್ಕೊಂಡೋಗ್ಬಿಟ್ಟವನೆ, ಇನ್ನೊಂದು ಗಾಡಿ ನಮ್ಮ ಅಣ್ಣ ಎತ್ಕೋಗವನೆ. ಇವಾಗ ಇನ್ನೊಬ್ರು ನಾನೇ ಕೇಳ್ಬೇಕು. ನಾಗರಾಜಣ್ಣ ಇಲ್ಲ ಮತ್ ಗಾಡಿ
ಬಂದಿಲ್ಲ ಅವನು. ನಮ್ಮ ಪಂಚರ್ ಆಗಿ ರಾತ್ರಿ ನಿಲ್ಸ್ಬಿಟ್ಟು ಹೋಗಿರೋದು.
ಪಂಚರ್ ಆಗಿರೋ ಗಾಡಿ ನಿಲ್ಸ್ಬಿಟ್ಟು ಹೋಗಿರೋದಾ? ನಾನು ನಾಗರಾಜಣ್ಣ ಬಂದ ಅನ್ಬಿಟ್ಟು. ಗೈಸ್, ನಾನಿವಾಗ ನಮ್ಮ ಅತ್ತೆ ಅವ್ರ ಹೊಲಕ್ಕೆ ಬಂದು, ಏನಕ್ಕಂದ್ರೆ ನಮ್ಮ ತಲೆನೂ ಮತ್ತೆ ನಮ್ಮ ಅತ್ತೆನೂ ಡ್ರಾಪ್ ಮಾಡ್ಬಿಟ್ಟು ಬರಕ್ಕೆ. ತಲೆ ಏನೆಲ್ಲ ಸಮಾಚಾರ? ಇಲ್ಲ, ಎಷ್ಟು ಕೆ ಜಿ ಇದೆಯಾ ನೀನು? ಎಷ್ಟು ಕೆ ಜಿ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಕೆ ಜಿ. ನಿನ್ ತಲೆನೇ ಇಪ್ಪತ್ತು ಕೆ ಜಿ ಬರ್ತದಲ್ವಾ?
ಇಲ್ಲ.
ನಿಮ್ ಬಾಡಿ ಮಾತ್ರ ಇನ್ನು ಎಂಟು ಕೆ ಜಿ, ನಿನ್ ತಲೆನೇ ಇಪ್ಪತ್ತು ಕೆ ಜಿ ತಲೆ.
ಇಲ್ಲ.
ಏನಕ್ಕೆ ನಿನ್ನ ಎಲ್ಲ ತಲೆ ತಲೆ ಅಂತಾರಲ್ಲ, ಅಷ್ಟೊಂದು ದಪ್ಪ ತಲೆಯ ನಿಂದು? ಇಲ್ಲ ನೋಡಿ ಗೈಸ್, ನಮ್ ತಲೆ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಬೇಕಿದ್ರೆ ಒಂದೇ ಕೈಲಿ ಹಿಂಗೆ ಇಡ್ಬಿಡ್ಬೋದು. ಬಟ್ ಇವನ್ ತಲೆ ನೋಡಿ ಲೋ, ಏನ್ ಹಿಡಿಯಕ್ಕೆ ಆಗಲ್ವಲ್ಲೋ, ಅಷ್ಟು ದೊಡ್ಡ ತಲೆ ಅಲ್ಲೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಮನೆಗ್ ಬಾ ಹೋಗವ. ಇಲ್ಲಿ ಇದ್ರ ಕೆಲಸ ಮಾಡಿಸ್ತಾರೆ ಬಾ, ಕರ್ಗಾಗೋಯ್ತಿ ಮೊದ್ಲೇ ಬಿಳಿಗಿರ್ಲಿ ಇದ್ದಂಗಿದ್ಯಾ. ಇರಲೇ ಕೆಲಸ ಮಾಡ್ಕೊಂಡು ನಿಮ್ಮ ಅಮ್ಮಂಗೆ. ನನ್ ಮಗನೇ ಸುಮ್ನಂದಿ ತಕ್ಷಣ ಬತ್ತಿಯ ದಡಿಯಾ.
ಕೇಳ್ದ.
ಗೈಸ್, ಆಮೇಲೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ ನಿಮ್ಗೆ. ಈ ತರ ಎಳೆ ಸೌತೆಕಾಯಿ ಡೈಲಿ ಬೆಳಗ್ ಬೆಳಗ್ಗೆ ಎದ್ದು ಒಂದ್ ಐದ್ ತಿಂದ್ರೆ ಕಫ ಕಟ್ಕೊಂಡಿರ್ತದಲ್ಲ ಗಂಟ್ಲಲ್ಲಿ, ಅದೆಲ್ಲ ಹೋಯ್ತದಂತೆ ಗೈಸ್. ಅಮ್ಮ ಕಟಿಂಗ್ ಮಾಡ್ಸ್ಕೊಬರಕ್ ಹೋಯ್ತೀನಿ ನಾನು. ಗೈಸ್, ನಾನಿವಾಗ ಈ ಟೋಪಿ ಹಾಕೊಂಡು ಕಟಿಂಗ್ ಮಾಡ್ಸ್ಕೊಬರಕ್ ಹೋಯ್ತವನಿ. ಗೈಸ್, ನನ್ನ ಮಿಸ್ಸಸ್ ಅವ್ರ ಹಟ್ಟಿಗೆ ಬಂದವನೆ. ಇದೇ ನನ್ನ ಮಿಸ್ಸಸ್ ಅವ್ರ ಹಟ್ಟಿ. ಇವಳನ್ನ ಕರ್ಕೊಂಡು ಕಟಿಂಗ್ ಮಾಡ್ಸ್ಕೋಬೇಕು. ವಿಜಯ್, ವಿಜಯ್, ಇವತ್ತು ನಿಮ್ಮ ಮದುವೆಗೆ ಹೋಯ್ತಿದ್ ಕಾರು ಪಂಚರ್ ಆಗಿ ಯಾರೋ ನೀವು Sharath Kannadiga ಅವ್ರ ದೊಡ್ಡಪ್ಪ ಅನ್ಬಿಟ್ಟು ನಿಲ್ಸ್ಬಿಟ್ಟು.
ನಿಲ್ಸ್ಬಿಟ್ಟು ಗಾಡಿ ಎತ್ತಿನ ಗಾಡಿ ಅವರೆಲ್ಲ ಸಹಾಯ ಮಾಡ್ತೀವಿ ಅಣ್ಣ ಅಂದದಕ್ಕೆ ಆಯ್ತು, ಏನು ಬೇಡ ಆಮೇಲೆ ತಿರ್ಗಾ ನೀನು ಕ್ಲಾಸ್ಮೇಟ್ ಹುಡುಗ ಕಾರೇ ತಗೊಬಂದು ಆಗ ಬನ್ನಿ ಬಿಟ್ಕೊಡ್ತೀನಿ ಆಂಟಿ ಅಂತ ಎಲ್ಲ ಕರೆದು
ಹಾ ಹಾ ಅಬ್ಬಾ, ಹ್ಮ್ ಹ್ಮ್ ಈ ಪ್ರೀತಿ ಸಂಪಾದನೆ ಮಾಡಕ್ಕೆ ಎಷ್ಟೇನ್ ಪುಣ್ಯ ಮಾಡಿದ್ನ ಕಾಣೆ.
ಅಂತ ಆ ಥರ ಎಲ್ಲ ಹೇಳ್ತಾರೆ.
ಥೂ ಮುದಾವಿ ಕಣುವಾಗ ಮುದಾವಿ. ಗಂಡೇಕ್ಳು ಕಟಿಂಗ್ ಮಾಡ್ಸೋದು, ಹೆಣ್ಣೇಕ್ಳು ಕಟಿಂಗ್ ಮಾಡ್ಸೋದು ನಿಂಗೆ? ಅಣ್ಣ, ನನ್ನ ಮಿಸ್ಸಸ್ಗೊಂದು ಲೇಡೀಸ್ ಕಟ್ ನೋಡ್ಬಿಡೋಣ, ಗಂಡೇಕ್ಳು ಕಟಿಂಗ್ ಮಾತ್ರ ಮಾಡಕ್ ಹೋಗ್ಬೇಡ ಅಣ್ಣ. ಗೈಸ್, ನಂದು ಮತ್ ನನ್ನ ಮಿಸ್ಸಸ್ ಕಟಿಂಗ್ ಆಯ್ತು. ಮೇವ್ ತೋರ್ಸ ಮೇವ್ ಹೆಂಗೆ ಹೋಸಿ. ಓ ಎಲ್ಲೇ ತೋರ್ಸ, ಹ್ಮ್ ನನ್ನ ಮಗನ ಇದ್ದಂಗೆ ಇದೆ ಬಿಡು. ಗೈಸ್, ನನ್ ಕಟಿಂಗು ಹಿಂಗದೆ. ಇಲ್ಲ ನಮ್ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, thank you. ಇದೇ ತರ ಸಪೋರ್ಟ್ ಮಾಡ್ತೀರಿ, thank you very much. ಇವಾಗ ಇಲ್ಲಿ ಕಬಾಬು ಆಮೇಲೆ ಎಗ್ ರೈಸ್ ಕಟ್ಸ್ಕೊಂಡು ನನ್ನ ಫೇವ್ರೆಟ್ ಪ್ಲೇಸ್ ಅದೇ ಗೈಸ್, ಹುಲ್ಲಳ್ಳಿ ಅಂತ. ಸಿಕ್ಕಾಪಟ್ಟೆ ಸಖತ್ತಾಗದೆ ಆ ಪ್ಲೇಸ್ನ ಅಲ್ಲಿ ಹೋಗ್ಬಿಟ್ಟು ತೋರಿಸ್ಕೊಡ್ತೀನಿ ರೀ ನಿಮ್ಗೆ ಗೈಸ್. ಆಮೇಲೆ ಇನ್ನೊಂದು ಸಿಕ್ಕಾಪಟ್ಟೆ ಖುಷಿ ವಿಚಾರ ಏನು ಅಂದ್ರೆ, ಎಗ್ ರೈಸು ಕಬಾಬು ಕೊಡ್ಸ್ತಿರೋದು ನನ್ನ ಮಿಸ್ಸಸ್. ಇಲ್ಲಿ ತೋರ್ಸ್ಲಾ ಗೈಸ್, ಇಲ್ಲಿ ಇಲ್ಲಿ ನೋಡಕ್ ಹಿಂಗ್ ಕಾಣಿಸುತ್ತೆ, ಆ ಕಡೆಯಿಂದ ಒಂದು ವ್ಯೂ ತೋರಿಸ್ತೀನಿ, ಆ ಕಡೆಯಿಂದ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ. ಇವಾಗ ನಾನು ನನ್ನ ಮಿಸ್ಸಸ್ ಎಗ್ ರೈಸು ಕಬಾಬ್ ತಿನ್ನಕ್ಕೆ ಅಂತ ಇಲ್ಲಿ ಗಂಟು ಬಂದು ಗೈಸ್. ಇಲ್ಲಿ ಇದೇ ಜಾಗ ಸಿಕ್ಕಾಪಟ್ಟೆ ಪೀಸ್ ಆಗಿ ಪ್ರಶಾಂತವಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗದೆ ಆ ಜಾಗ ಅಂತ. ಇಲ್ಲಿ ಬೇಕಾದ್ರೆ ಕುಕ್ ಮಾಡ್ಕೊಂಡು ತಿನ್ಕೋಬಹುದು, ಚಿಕನ್ ಮಟನ್ ಏನ್ ಬೇಕಾದ್ರೂ. ಇಲ್ಲಿ ಪೂರ್ತಿ ಗಿಡ ಮರ, ಅಲ್ಲಿ ಸಣ್ಣದಾಗಿ ಒಂದು ವಾಟರ್ ಫಾಲ್ ತರ ಹರಿತದೆ. ಮುಂಚೆ ಇದು ನೀರು ಸಿಕ್ಕಾಪಟ್ಟೆ ಕಮ್ಮಿ ಇತ್ತು, ಇವಾಗ ಎವ್ವಿ ಜಾಸ್ತಿ ಆಗ್ಬಿಟ್ಟದೆ ಅನ್ಕೊಳ್ಳಿ. ಇಲ್ಲಿ ಗಂಟ ಮುಂಚೆ ಎಲ್ಲ ಈ ಮರದಿಂದ ಹತ್ತಾಗೆ ಇತ್ತು ನೀರು, ಇವಾಗ ಜಾಸ್ತಿ ಆಗ್ಬಿಟ್ಟಿರೋದು. ಗೈಸ್, ಎಗ್ ರೈಸು ಕಬಾಬು ಇಬ್ರು ತಿಂತ ಗೈಸ್. ನಾಯಿ ಊಟ ಹಾಕ್ತಾವೆ. ಏನಾದ್ರು ತಿಂಡಿ ಗಿಂಡಿ ತಗೊಬಂದ್ಬಿಟ್ಟಿದ್ಯಾ? ವಾ, ಅದಕ್ಕೆ ಬರ್ಲು ತಗೊಬಂದಿರೋದ್ ನೋಡು ಹೊಡಿಯಕ್ಕೆ.
ಸಂಜೆ ಡಬ್ಬಿ ಬಂದದ. ಹ್ಞೂ, ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ, ಅದಕ್ಕೆ ಹಿಂಗೆ ತಿಂತಾವ್ನಿ.
ಏನಪ್ಪಾ ಏನಪ್ಪಾ ಏನ್ ನೋಡ್ಕೊ ಹೋಯ್ತಿದೆ ಲುಕ್ಕಿ ಕೆಲ ಕೊಟ್ಕೊಂಡು ಏನು? ಓಹೋ ಲೇ ಚಿಲ್ಟು ಬುಲ್ಟಾರಿ ಏನ ಶಿಷ್ಯ ಹೆಂಗಿದಿಲ್ಲ ಕಳ್ಳನ ಮಗನೇ. ಇವನ ಹೆಸರು ತಕ್ಷಕ್ ಗೌಡ ಅಂತ ಗೈಸ್. ನಮ್ಮ ಅತ್ತೆ ಮಗನ್ ಮಗ. ಹಿಂಗ್ ಇವಾಗ ಒಂಬತ್ ತಿಂಗಳು. ಬೆಳಿಗ್ಗೆ ಹೊಲ್ಕ್ ಬಂದಿದ್ನಲ್ಲ ತಲೆ ಅಂತ ದಪ್ತಲೆ ಅವ್ರಮ್ಮ, ಅಮ್ಮಂಗ ದುಡ್ತಲೆ. ಲ
ಇಲ್ಲಿ ಪಾಪ ಮುಟ್ಟ ಪಾಪ
ಲ ಸಿಸಿ ಅಳ್ಳ ಗಿಂಡಿದ್ರು ಅಳ್ತಲ್ಲ ಗೈಸ್.
ಪಾಪ ನಾನ್
ವಾ ಇರಕ ಮಕ ನೋಡು ಮಕನ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹೆಂಗ್ ಲುಕ್ ಕೊಡ್ತಾನೆ
ನಿನ್ ಮಗ ನೋಡೋಣ ಚೆನ್ನ.
Five minutes later.
ಹೆಂಗ್ರು
ಕೇಳ್ತಿದ್ರು ಕನ್ನಡಕ ಸರದುರಿ ಇದೆಯಪ್ಪ ಅಂತ ಸೂಟಿ ಪಾದಪುರದ ಹುಡುಗಿರೆಲ್ಲ
ಎಲ್ಲಿ ಗುರು ಕೇಳ್ತಿದ್ದು? ಕನ್ನಡಕ Sharath Kannadaka ಅಂತ ಕರೀತಾ ನಮ್ ದೊಡ್ಡಪ್ಪನ. ಯಾ ಯಾರ ಗುರು ಕೇಳ್ತಿದ್ದು?
ಹುಡುಗಿರೆಲ್ಲ ಕೇಳ್ತಿದ್ರು, ಎಲ್ಲ ಕೇಳ್ತೀವಿ. ಮಾರ್ಬಲ್ ಹುಡುಗರು, ಗೋಪುರ ಹುಡುಗರು.
ಏನಂತ ಕೇಳ್ತಿದ್ರು?
ಆಮೇಲೆ ಗಾಡಿ ಹೇಳ್ತೀರ ಹತ್ರ ಗಾಡಿಲಿ, ಅಣ್ಣ ನೀನು ಸರದ ದೊಡ್ಡಪ್ಪನ ಪೀಸ್ ಅಣ್ಣ ಚಾ ಮಾಡ್ತೀವಿ ಅಣ್ಣ ಆಟಿಂಗ್.
ಹಾ ಅಬ್ಬ
ನಾವು ಹಂಗೆ ಗುರು ಮಂಡ್ಯದ ಗಂಡಿಗೆ ರೌಡಿ, ರೌಡಿ ಕೆರಮ್ಮ ಅಂತ ಸಂಗೆ ರೌಡಿ ಏನಂತ ಬಿಡ ಪವರ್ I ಅವರ್ ಡೈ ರೇ ಫೋರ್
ಅಕ್ಕಿ ಅಬ್ಬ ಯಾರು ನೋಡಿದ್ರು ಫಿಗರ್ಗಳು ಬೇಕಂತ ಕೇಳೋಣ, ನೀ ಬೇಕು ಅನ್ನು ಗುರು.
ಹಾ, ಏನು ಏನ್ ಗುರು ನಿನ್ ಗತ್ತು, ಫಿಗರ್ ಬಂದ ಬರಕಿಲ್ವಾ ಅಂತವ.
ಹಾ ಗೈಸ್, ನಮ್ಮ ಜ್ಞಾನವಿ ಮನಿಕ ಬಿಟ್ಟವಳೆ ಪಾಪ ಚಿನ್ನ ಮಗಳು. ಎಷ್ಟು ಕ್ಯೂಟ್ ಆಗಿ ಮಲ್ಗಳು ನೋಡಿ ನಮ್ ಜ್ಞಾನ ಪುಟಿ. ಗೈಸ್, ನಮ್ಮ ಅಣ್ಣ ಈ ತರದೊಂದು ಫ್ಯಾನ್ ಅದ ನಮ್ಮ ಇನ್ನೊಂದು ಕೆಳಗಡೆ ರೂಮಲ್ಲಿ ಇತ್ತಾರೆ, ಟೆರೆಸ್ ರೂಮು. ಕೆಳಗಡೆ ರೂಮಲ್ಲಿ ಅವನ್ ರೂಮಲ್ಲಿ ಕರೆಕ್ಟಾಗಿ ಫ್ಯಾನ್ ಫಾಸ್ಟ್ ಆಗಿ ಓಡ್ತಿರ್ಲಿಲ್ಲ ಅನ್ನೋ ರೀಸನ್ಗೆ ಫ್ಯಾನ್ ರೆಕ್ಕೆ ವೈರು ಎಲ್ಲ ಕಿತ್ತು ಮಡಗ್ಬಿಟ್ಟಿದ್ದಾನಂತೆ, ಹೊಸ ಫ್ಯಾನ್ ಹಾಕ್ಸ್ಕೊಳ್ಳಿ ಅಂತ. ಇಂಥ ಬುದ್ಧಿವಂತರು ಎಲ್ಲಿ ಸಿಗ್ತಾರೆ ಕಮೆಂಟ್ ಮಾಡಿ. ಏ ಮುಲ್ಕೆ ಇಲ್ಲ, ಈ ಕತ್ತೆರಡು ಬಿಡಿ ಎತ್ತು ಮ್ಯಾಕ್ ಕುಕ್ಬಿಡ್ತೀನಿ. ಎಣ್ಣೆ ನಮ್ಮ ಹತ್ರ ಬೇಡ ಇವೆಲ್ಲ. ಗೈಸ್, ಇದು ಏನಕ್ಕೆ ಇಷ್ಟೊಂದು ಮೈಕ್ ಹಾಕಿರೋದು ಅಂದ್ರೆ ಸೋಮವಾರ ಮಂಗಳವಾರ ಹಬ್ಬ, ಅದಕ್ಕೆ. ಇವಾಗ ನಮ್ಮ ಶಿಷ್ಯ ಅಲ್ಲಿ ದೂರದಲ್ಲಿ ಕಾಣಿಸ್ತಾವನಲ್ಲ, ಅವನು ತುಮಕೂರಿಂದ ಬಂದವನೇ, ಅದಕ್ಕೋಸ್ಕರ ಅವನಿಗೆ ಕೇಕ್ ಕಟ್ ಮಾಡಕ್ ಕರೆದವ್ರೆ. ಇಲ್ಲ
ಬಂದ ತಿರಕ.
ಏನ್ ಬ್ರೋ ನೀನ್ ಕೆಲಸ ಮಾಡ್ತಿದ್ಯ ಅಂದ್ರೆ ಅದು ಸಾಕೆ. ಮಗ ಬಂದಿರೋ ಖುಷಿಗೆ ಅಣ್ಣ ಕೆಲಸ ಮಾಡ್ತಿರೋದೇ ಮಾಡ್ತಿರೋದು. ಕೇಕ್ ತರಿಸಿ ಕೇಕ್ ಎಲ್ಲ ಅರೇಂಜ್ ಮಾಡಿ. ಏನಂತ ಮೊಮ್ಮಗ ಬಂದಿರೋ ಖುಷಿಗೆ ಮನೆಯಲ್ಲ ಹಿಂಗ್ ಗೂಡ್ಸ್ ಕ್ಲೀನ್ ಮಾಡ್ತಿದ್ಯಾ? ಅಯ್ಯೋ ನನ್ ಮಕ್ಳ ಇಬ್ರು ಸರಿಯಾಗಿದ್ದೀರಿ ಕಣ್ರಲ್ಲ ತಲೆ ಉಟ್ಕೊಂಡು. ನಿಮ್ ಜೊತೆಗೆ ಇನ್ನೊಂದ್ ತಲೆ ಬೇರೆ ಆಡೈತಾ ಇದೆ, ಮೂರ್ ತಲೆಗಳು. ಹಬ್ಬ welcome grand son of Puttaswamygowda ಅಂತ ಬರ್ಸಿರೋದು. ಪುಟ್ಟಸ್ವಾಮಿಗೌಡ ಅಂದ್ರೆ ನಮ್ಮ ಸಂಜೋಣ ಅವರ ಡ್ಯಾಡಿ, ಅವ್ರ ನೆನ್ಪಿಗೋಸ್ಕರ ಬರ್ಸಿರೋದು ಗೈಸ್. ಅವರೇ ಹುಟ್ಟು ಬಂದವ್ರೆ ಅನ್ನೋ ಖುಷಿಗೆ ಈ ತರ ಬರ್ಸ್ಕೊಂಡಿರೋದು. ಏನ್ ಮುಖ್ಯ ಕೇಕ್ ಕೊಡ್ತಾರೆ ಅನ್ಕ ಬಂದ್ಯಾ?
ಹಾ.
ಹಾ ಬಾ ಕೊಟ್ಟ ಬಾಯ್ತು ಡಬ್ಬ ನನ್ ಮಗನೇ, ಬಾ ಮುಂದಕ್ಕೆ. ಹಾ ಹಸುಬ್ರ ಲೇ ಲೇಡಿ ಅಕ್ಕ ಹೆಂಗ್ರು ಸ್ನಾನ ಹೆಂಗ್ ಮಾಡಿದ್ಬಿಟ್ಟಿದ್ಯಾ?
ಏನ್ ಗುರು ಕಟಿಂಗು
ಹಬ್ಬ ಮಿನ್ಸ್ತಿದ್ಯಲ್ಲ ಗುರು. ಥೂ ನನ್ನ ಮಗನೇ, ಅಲ್ಲ ಗಂಡಸ್ರ ಕಡೆ ಯಾಕ್ಲ ಮಾಡ್ಸಿದ್ಯಾ?
ಗಂಡ್ಸು ಕಣಲ್ಲ
ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಗಂಡ್ಸು ನಿನ್ ತರ ಎಲ್ಲೂ ಅಲ್ಲ.
ಯಾರ್ಲ ಹೇಳಿದ್ದು? ಥೂ ನನ್ನ ಮಗನೇ. ಗೈಸ್, ಇವಾಗ ನಾನು ನಮ್ ಜಿನಳಿ ಜೊತೆಗೆ ನಮ್ಮ ಹಳ್ಳಿ ನಿಂಗ, ನಾವು ನಾ ಹಳ್ಳಿ ನಿಂಗ ಬಂದ್ರೆ ಬರ್ಲಿ ಗೊತ್ತಿಲ್ಲ, ಇವ್ರು ಯಾರು ಚಾಲೆಂಜು, ನಾನು ನನ್ನ ಮಿಸ್ಸಸ್ ಜಿನಳಿ ಮೂರ್ ಜನ ಪಕ್ಕ ಮಾಡ್ತೀವಿ. ಏನ್ ಚಾಲೆಂಜ್ ಅಂದ್ರೆ, ನಾವ್ ಇವತ್ ಮಾಡ್ತಿರೋ challenge twenty four hours staying in top of the water tank. ಇಪ್ಪತ್ನಾಲ್ಕು ಗಂಟೆ ಟೈಮ್ Water Tank ಮೇಲೆ ಇರಬೇಕು. ಹೆಂಗಿರುತ್ತೆ ಈ ಚಾಲೆಂಜು ನೋಡ್ತಾ ಇರ್ತೀವಿ ಗೈಸ್. ನನ್ ಜೊತೆಗೆ ಎರಡು ಬಕ್ರಗಳು ಬಂದು ಬಿದ್ದು ಗೈಸ್, ಅಲ್ಲಿ ನೋಡು, ಆ ತರ ಅಲ್ಲೈತೆ, ಅದ್ರ ಮೇಲೆ ಇರ್ಬೇಕು.
ಇಲ್ಲ ಇಲ್ಲ ಹತ್ ನೋಡು, ಇಲ್ಲ ಇಲ್ಲ ಹತ್ ನೋಡು, ಇಲ್ಲ ಬಿದ್ ನೋಡು ಅಂತ ಗಾದೆ ಇಲ್ಲ.
ಭಯ ಆಯ್ತು ಅದ ಇವಾಗ್ಲೇ. ಇಲ್ಲ ಒಂದು ಬಾಯ್ ಆಗು ಇಲ್ಲ ಗರ್ಲ್ ಆಗು, ಎರಡ್ರ ಮಧ್ಯೆ ಇರ್ಬೇಡ. ಏನಂತೀಮಿ
ಇದು ಅದು ಆಮೇಲೆ ಅದು.
ಗೈಸ್? ನಾವಿವಾಗ ಈ ಚಾಲೆಂಜ್ ಮಾಡಕ್ ರೆಡಿ ಆಗಿದ್ದೀವಿ. ಇವಾಗ ಟೈಮ್ ಎಷ್ಟು ಎಷ್ಟಾಗದೆ ಅಂದ್ರೆ, ಇಲ್ಲಿ ನೋಡಿ ಏಳು ಗಂಟೆ ಹತ್ತು ನಿಮಿಷ ಆಗದೆ. ನಾಳೆ ಏಳು ಗಂಟೆ ಹತ್ತು ನಿಮಿಷ ಗಂಟೆನೂ ಅದ್ರ ಮೇಲೆ ಇರಬೇಕು ಗೈಸ್.
ನಾಳೆ ಏಳು ಗಂಟೆ ಹತ್ತು ನಿಮಿಷಕ್ಕೆ
ಅಕಸ್ಮಾತ್ ಆಗಿ ಏನಾದ್ರು ಆದ್ರೆ ಎಲ್ರು
ನಾನು ಫೋನ್ ಪೇ ನಂಬರ್ ಕೊಡ್ತೀನಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಟ್ಯಾಂಕ್ ಅಪ್ಪಿ ಟ್ಯಾಂಕ್ ಅಪ್ಪಿ.
ತಿಂಗ್ಳಿಗೆ ಎಲ್ಲ ಒಂದೊಂದು ರೂಪಾಯಿ ಹಾಕಿದ್ರು ಅಮೌಂಟ್ ದುಡ್ಡು ಐತೆ ಸುಮಾರು.
ವಿಜಯನಾರ ಬಿದ್ರೆ ಎಲ್ರು ಒಂದೊಂದು ರೂಪಾಯಿ ಫೋನ್ ಪೇ ಹಾಕ್ಬಿಡಿ.
ಹೆಂಗಿದ್ರು ಜೀವನ ಸಾಗಿಸ್ಕೊತಾರೆ, ಈ ನನ್ನ ಮಗನ್ ಸಾಕ್ತಾ ಇರೋದೇ ಹೆಚ್ಚು.
Two thousand years later.
Guys ಇಲ್ಲಿ ನೋಡಿ, ಮೇಕ್ ತೋರ್ಸು ಮಗ, ಅಲ್ಲಿ ಎಷ್ಟು ಉದ್ದ ಇದೆ ಅಂತ. ಹೆಚ್ಚು ಕಮ್ಮಿ ಒಂದು ನೂರು ಅಡಿ ಹತ್ತತ್ರ ಬರ್ಬೋದು ಅನ್ಸುತ್ತೆ. ಇವಾಗ ಇಲ್ಲಿಂದ ಹತ್ತಕ್ಕೆ ಶುರು ಮಾಡ್ಕೊಳ್ಳವ, ಏನೈತೆ ಗೊತ್ತಿಲ್ಲ. ಜೈ ಮಕ್ಕಳವ. ಆಗಲ್ಲ ಗೈಸ್, ನಿಜೋಲು ಆಯ್ತಲ್ಲ ನಮ್ಮ ಅಮ್ಮನಾಣಗ್ಲುವೆ. ಅವಾಗಲೇ ತಲೆ ಸುತ್ತ ಬೀಳಂಗೈತೆ. ಟಾಪ್ ಆಫ್ the ಟ್ಯಾಂಕಿ.
ಇಲ್ಲ, ಅಲ್ಲಿಂದ ಒಂದೇ ಸಲ ಇಗ್ರು.
ನನ್ನ ಮಗನೇ ಅವ್ವ, ಇರಪ್ಪ ಫಸ್ಟ್ ಇಳ್ಬಿಡ್ತೀನಿಲ್ಲ. ಗೈಸ್ ನಾನು ಇವಾಗ ಹತ್ತುತ್ತವನೇ ಟ್ವೆಂಟಿ ಫೋರ್ ಅವರ್ಸ್ ಚಾಲೆಂಜು, ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಟಾಪ್ ಆಫ್ the ಟ್ಯಾಂಕಿ ಮೇಲೆ ಇರಬೇಕು. ಏನಾಯ್ತು ನೋಡುವ ಬನ್ನಿ. ಕಬ್ನ ಎಲ್ಲ ತುಕ್ಕಿಡ್ದ್ಬಿಟ್ಟದೆ.
ನೋಡಿ ನಮ್ ಸಾಹಸನ ನೋಡಕ್ಕೆ ಅಭಿಮಾನಿಗಳ ಬಳಗ ಯಾವ ತರ ಬಂದಿದೆ.
ನಾನು ಗೈಸ್ ಇವಾಗ ನನ್ನ ಮಿಸ್ಸಸ್ ಹತ್ತವಳೆ. ವಿಜಯ್ ನೀ ಗಂಡ್ಸಿದ್ರೆ ಮೇಕ್ ಹತ್ಲ ನಾ ಮೇಕ್ ಪೂರ್ತಿ ಹತ್ಬಿಟ್ರೆ ನೀ ಐನೂರು ರೂಪಾಯಿ ಕಳ ನಿಜವಲ್ವೇ.
ಹಾ, ಇದೆ ಮಾತಿನಂತೆ ನಡ್ಕೋಬೇಕು.
ಸರಿ ನೂರು ರೂಪಾಯಿ, ಸರಿ ಇನ್ನೂರು ರೂಪಾಯಿ ಆಯ್ತು ಫೈನಲ್.
ಹಲೋ,
ಇನ್ನೂರು ರೂಪಾಯಿ ನಮ್ಮ ಅಮ್ಮನಾಣೆಗಳು ಕೊಡ್ತೀನಿ. ನೂರು ರೂಪಾಯಿ ಅಡ್ವಾನ್ಸ್, ನೂರು ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ.
ಅಯ್ಯೋ ಲೋ ಬಡ್ಡಿ ಮಗಂದ ಇನ್ನೂರು ರೂಪಾಯಿಗೋಸ್ಕರ ಪ್ರಾಣ ಒಲಿ ಬಿಡ.
ಲೋ ಹತ್ತು ಅಲ್ಲಾಡುತ್ತೆ. ಗೈಸ್ ವಿಜಯ್ ಫೋನ್ ನಂಬರ್ ಹಾಕ್ತೀನಿ.
ಅರ್ಧ ಹತ್ತದ ನೂರು ರೂಪಾಯಿ, ಫುಲ್ ಹತ್ತದ ಇನ್ನೂರು.
ಆಯ್ ಮಗನ ಹಂಗೆಲ್ಲ ಇಲ್ಲ, ಇಳಿದ್ರೆ ನೀನೇ ಇನ್ನೂರು ರೂಪಾಯಿ ಕೊಡ್ಬೇಕು ಹತ್ತಂತೆ ಮೇಕೆ.
ಏನೇನ ಅಲ್ಲಪ್ಪ,
ಥೂ ನನ್ನ ಮಗನೇ, ನಾನು ಅರ್ಧ ಕಂಡನಾರು ಹೋಗಿದ್ನಲ್ಲ ನನ್ನ ಮಗನೇ.
ಅದು ಅಲ್ಲಾಡೋದ್ ನೋಡಿ ಭಯ ಆಯ್ತದ ಕಣ.
ಕೊಡು ನೂರು ರೂಪಾಯಿ ನನ್ನ ಫಸ್ಟು.
ಇಲ್ಲ
ನನ್ನ ಮಕ್ಳ ನೀನ್ ಹತ್ತು ನೋಡ್ತೀನಿ ಹತ್ಲಾ.
ಬನ್ನಿ ಹೋಗವ.
ಗೈಸ್ ಇದು ಅಲ್ಲಾಡುತ್ತೆ ಅವಿ, ಅದಕ್ಕೆ ಭಯ ಆಯ್ತು. ಇಲ್ಲ ಬಾ ಸರಿ ಇದು ನೋಡ್ಕೊಬ್ರವ. ಹತ್ತಿದೆ ನೀನು ಮೇಕೆ?
ಇಲ್ಲ ಹಂಗಾರ್ ಕೊಳ್ಳ, ಇನ್ನೂರು ರೂಪಾಯಿ ಕೊಳ್ಳ ಹಂಗಾರ ಹತ್ರಿ.
ಹೂ ನನ್ನ ಮಗನೇ ಕಣೋಗು.
ಇನ್ನೂರು ರೂಪಾಯಿ ಕೊಡು ಹತ್ರಿ.
ಇವಾಗ ನೋಡಿ ಓಡೈತೆ ನನ್ನ ಮಗ, ಇನ್ನೂರು ರೂಪಾಯಿ ಕೊಡು ಹತ್ತವ ಅಂತ. ಹತ್ಲ ವಿಜಯ್ ಇವಾಗ ಇದ್ ನೋಡವ ವಿಜಯ್ ಹತ್ತವ ನೋಡು ಇದ.
ಇನ್ ಇನ್ನೂರು ರೂಪಾಯಿ,
ಹಾ ಇಲ್ಲ ಈ ಟ್ಯಾಂಕಿಲ್ ನೀರಿದ್ದ ಮಗ, ನೀರಿದವ ಇದ್ರಲ್ಲಿ? ಏ ಬೇಡ ಹತ್ಲ ವಿಜಯ್ ಇದ್ ನೋಡವ ಮಗನೇ.
ಇನ್ನೂರು
ಇನ್ನೂರಿಲ್ಲ ನೂರು ರೂಪಾಯಿ.
ನೂರು
ನೀನ್ ಹತ್ತಿದೆಯಾ? ನೂರು ರೂಪಾಯಿ ಕ್ಯಾನ್ಸಲ್, ನೂರು ರೂಪಾಯಿ ಕ್ಯಾನ್ಸಲ್.
ಹಂಗಾರೆ ಇಳಿತ್ರಿ
ಗೈಸ್ ನನ್ ಮಿಸ್ಸಸ್ ಹತ್ತವಳೆ, ಫೋನ್ ಪೇ ನಂಬರ್ ಹಾಕಿರ್ತೀನಿ ವಿಜಯ್. ಲೇಡಿ ಏನಮ್ಮ ಈ ರೇಂಜ್ ಹತ್ತಿದ್ಯಾ?
ಮಗನೇ.
ಹತ್ಲಾ?
ಇಲ್ಲಿ ನಿಂತ್ಕ ಕೆಳಗಡೆ ನೋಡಿ ಹೆಂಗ್ ಕಾಣತ್ತ ಅಂತ.
ಸರಿ ಹತ್ತು, ಮುಕ್ಕರ್ಕ ಹತ್ಬಿಡು, ಏನಾಗಲ್ಲ ಹತ್ತು.
ಅದು ಮಿಂಚ್ ಮಿಂಚೆಲ್ಲ ಹೊಡಿತದ ಕಳ.
ವಿಜಯ್ ಹಂಗೆ ಕೆಳಕ್ ನೋಡು. ಗೈಸ್ ಇಲ್ಲಿ ನೋಡಿ ಎಷ್ಟು ಉದ್ದ ಅದೆ ಅಂತ.
ಕಾ ಮುಚ್ಕೆ ಇರು
ಈ ಟ್ಯಾಂಕಿನ ಸೇಮ್ ಹೈಟೇ ಇದೆ, ಆದ್ರೆ ಇದ್ರಲ್ಲಿ ಒಂಚೂರು ಗ್ರಿಪ್ ಅದೆ, ಅದಕ್ಕೋಸ್ಕರ ಹತ್ತವನೆ. ಹತ್ಲಾ? ಇದೇ ಹೊಸ ಹೈಟ್ ಇದ್ದ, ಇದೇ ಹೊಸ ಹೈಟ್ ಇದ್ದಂತೆ. ಲೋ ಹಬ್ಬ ಹತ್ತೆ ಬಿಟ್ಟಿಯಲ್ಲ ಹಬ್ಬ. ಲೋ ಒಳಗೇನಿದ್ದು ನೋಡ.
ಹಿಂಗೆ ಹಂಗಂದ್ರೆ ಇಳಿತ್ರಿ ಮಗನೇ.
ಸರಿ ಸರಿ ನಡಿ ಹತ್ತು ಹತ್ತು.
ನೋಡಪ್ಪ ಮುಡ್ಸಿನಿ.
ಲಾ ಹತ್ಲ ಇನ್ನೊಸಿ ನೋಡ್ಲ ಒಳಗೇನಿದ್ದು ಅಂತ. ಹತ್ತ ನನ್ನ ಮಗನೇ ಪೂರ್ತಿ ಎತ್ತಿದಿ ಅಂತೆ.
ಎಲ್ಲೋ ಇಲ್ಲಿ ಸಂಪೂರ್ಣ ಮುಚ್ಚಲ್ಗೆ ಹಾಕೋರ.
ಅಲ್ಲ ಹಿಂಗ ಹಂಗಿದೆ ಒಂದು ಪೋಸ್ ಕೊಡಂಗೆ,
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಂದ್ ಸ್ಮೈಲ್ ಸ್ಮೈಲಿಂಗ್ ಪೋಸ್ ಕೊಡು. ಗೈಸ್ ಕೊನೆಗೂ ಟಾಪ್ ಇಂದ ಹತ್ತಿ ಇಳ್ದ ಮೇಲೆ. ಲಾ ಮೇಲೆ ಪೂರ್ತಿ ಇದಾ ಸ್ಟೀಲ್ ಹಾಕಿರೋದಾ?
ಏ ಇಲ್ಲ, ಗಾರದಲ್ಲಿ ಕಟ್ಟಿರೋದು.
ಅದ್ರ ಮೇಲೆ ಕುತ್ಕೋಬೋದ ನಾವು?
ಹಾ ಹ್ಮ್
ಆ ಕುತ್ಕೋಬೋದ? ನಾನು ನೋಡ್ತೀನಿ ಹಂಗಾರೆ ಹತ್ಬಿಟ್ಟು.
ಅಯ್ಯಲ್ಲ, ನಿನ್ ಕೈಲಿ ಜೀವಮಾನದಲ್ಲಿ ಆಗಲ್ಲ ಬಿಡ.
ಗೈಸ್ ನಾನು ಹತ್ತವನು ಇವಾಗ.
ಗೈಸ್ ನೋಡಿ,
ಲೋ ಭಯ ಇತ್ತಲ್ಲ ಇಷ್ಟೊತ್ತಕ್ಕೆ
ಇವ ಯಾರೇ?
ತತ್ಲ ಬಿದ್ರೇನೋ ಆಗಲ್ಲ, ಕಾಲಕ್ಕೇನೋ ಗೊತ್ತ ಅಷ್ಟೇ.
ನನ್ನ ಮಕ್ಳ.
ಗೈಸ್ ಪೂರ್ತಿ ಟಾಪ್ ಆಫ್ the ಇದಕ್ಕೆ ಬಂದವನಿ. ಹೈಟ್ ಅಂದ್ರೆ ಸಿಕ್ಕಾಪಟ್ಟೆ ಭಯ, ಕೆಳಕ್ ನೋಡಕ್ಕೆ ಹೋಗಲ್ಲ.
ಪೋಸ್ ಕೊಡು ಹಂಗೆ, ನಾನ್ ಕೊಟ್ಟಲ್ಲ ಆತರ. ಲವ್ ಪೋಸ್ ಕೊಡು ಹಂಗೆ.
ಹಾ ಇಲ್ಲ, ಇದ್ರ ಮೇಲೆ ಕುತ್ಕೋಬೋದು ಮಚಾ, ಆರಾಮ್ಸೆ ಕುತ್ಕೋಬೋದು ಇದ್ರ ಮೇಲೆ.
ಹ್ಞೂ ಕೂತ್ಕೋಬೋದು. ಪೋಸ್ ಕೊಡು ಹಂಗೆ ಒಂದು.
ನನ್ನ ಮಗನೇ ಕಾಣಿಸಲ್ಲ ಬೇಕತ್ಲೆ. ಲೋ ಕೆಳಕ್ ನೋಡಕ್ಕೆ ಭಯ ಐತೆ ಅನ್ಕೋ.
ಅಲ್ಲಿಂದ ನೋಡು ಮೇಲಿಂದ.
ಓ ಹಾ
ಆಚರಿದ್ ಫುಲ್ ಅಳ್ಳಾಡುತ್ತೆ ಕಳದು. ಆಚರಿದ್ ಅಳ್ಳಾಡುತ್ತದು.
ಗೈಸ್, ಇದು ಬರೀ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ಜಸ್ಟ್ ಒಂದು ಮಜವಾಗಿ ತಗೊಳ್ಳಿ, ನೀವು ಯಾರು ಟ್ರೈ ಮಾಡಕ್ ಹೋಗ್ಬೇಡಿ. ಸುಮ್ಮನೆ ಇದೊಂದು ಎಂಟರ್ಟೈನ್ಮೆಂಟು, ಖುಷಿಗೋಸ್ಕರ ಅಷ್ಟೇ, ಯಾರು ಟ್ರೈ ಮಾಡಕ್ ಹೋಗ್ಬೇಡಿ ಅಷ್ಟೇ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಮಸ್ಕಾರ ಅಣ್ಣ.
ಹ್ಮ್ ದೇವ್ರಿಗೆ ಗೊತ್ತಿಲ್ವಲ್ಲ, ಯಾಕೆ ನಂಗೆ ಗೊತ್ತಿಲ್ಲ?
ಏಕೆ
ಅಣ್ಣ ನಿಮ್ಮ ಕೈ ಮುಗಿಬೋದಾ?
ಕೈ ಮುಗಿಬೇಡ.
ನೀವು ದೇವ್ರ ಅಣ್ಣ?
ದೇವರು ಅನ್ನೋದು ಏನು ಗೊತ್ತಿಲ್ಲ.
ಅಣ್ಣ ಇದು?
ಅಣ್ಣ ಇದು
ಬೇಡ,
ಅಣ್ಣ
ಪಪ್ಸ್ತೀನಿ, ಏ ಒಸಿತೀನಿ ಅಣ್ಣ. ಒಂದ್ ಒಂದ್ ಇಂಚು ಒಂದ್ ಇಂಚು.
ನಾನು ಏನು ಬೇಡ,
ಚೂರು ಬಾಯಿಗಿಲಿ ಹಿಂಗ
ಐ ಜಾಸ್ತಿ ಆಯ್ತು ಕಣಲ್ಲ
ಇಲ್ಲ ಇಲ್ಲ, ಅನ್ನನೇ ತಿನ್ನೋದು ಮನುಷ್ಯ
ಇಲ್ಲ. ಐ ಅಷ್ಟೊಂದಿಲ್ಲ.
ಇಲ್ಲ ಇಲ್ಲ
I I ಅದ್ ಜಾಸ್ತಿ ಐತಿರಲ್ಲ
ಬೇಡ. ಅವ್ನು ವಿಡಿಯೋ ಬರ್ತಾನೆ, ನಂಗೆ ಚೆನ್ನಾಗಿ ಗೊತ್ತು.
ಅಣ್ಣ. ಇದು ಇತ್ತಿಸ್ತೀನಿ ಅಣ್ಣ, ಸಾಕು. ಐ ತಿನ್ನಣ. ಅಯ್ಯ ಸರಿ ಬಿಡು, ದೇವ್ರ ಪ್ರಸಾದ ಅಂಕ ತಿನ್ಬಿಡೋಣ.
ಏನು ಬೇಡ ಕಣಪ್ಪ, ನಿನಗೆ ಇಟ್ಟವನ ದೇವರು. ಹ್ಮ್ ಹಾ
ವಿಜಯ್ ದೇವ್ರಿದ್ದಂಗೆ ಕಣಣ್ಣ. ಅಯ್ಯೋ
ಅಣ್ಣ ಹೊರ ಕೊಡ್ತೀನಿ ಇನ್ನೊಂದು ನೈಂಟಿ ಎಕ್ಸ್ಟ್ರಾ.
ಏನು ಹೊರಕೊಟ್ಟೆ
ನೈಂಟಿ ನೈಂಟಿ ಐವರ್ಸು.
ಒಂದ್ ಇಂಟು ಎಕ್ಸ್ಟ್ರಾ
ನದಿ ಓಡ್ಸ.
ನೋಡು, ಕರೆಂಟ್ ಬಂತು ನಿಜ. ಅಳಿ ನಿಂಗ ನೀನ್ ನಂಬಲ್ವ ನಮ್ಮ ಮಾತಾ?
ಅಯ್ಯೋ, ನಾನಲ್ಲೇ ನೋಡ್ದಿ ಕಣ, ಇರಪ್ಪ ಅಂತ ಹತ್ಬಿಟ್ಟು ಹೇಳಿದ್ರಿ ಕಣ.
ಗುರು ನಮಸ್ಕಾರ ಗುರು. ಯಾಕೆ ಬೇಜಾರಾಗಿದ್ಯಾ? ಮತ್ತೆ ಗುರುಗಳು ಒಂಥರ ಗುರುಗಳೇ. ಗೈಸ್, ನಮ್ಮ ಅಪ್ಪ ಅಮ್ಮನ ಜೊತೆಗೆ ಟ್ಯಾಂಕಿ ಮೇಲೆ ಕತ್ತಿದಿ ಅಂತ ಹೇಳ್ತೀನಿ, ಅವ್ರ ರಿಯಾಕ್ಷನ್ ಹೆಂಗ್ ಕೊಡ್ತಾರೆ ಅಂತ ನೋಡೋ ಬನ್ನಿ. ಅಮ್ಮ
ಏನ್ ಸರಿತು
ಟ್ಯಾಂಕಿ ಮೇಲೆ ಕತ್ತಿದಿ
ಅವ್ವನೋ? ಹಾ, ನನ್ನ ಅನ್ಕೋ ಅವ್ವನ್ಯೋ.
ನಿಜಲ್ವೇ ನಿನ್ನನ್ಗುವೆ ಯಾಕಮ್ಮ?
ಹಾ, ಏನ್ ನಮ್ಗೆ ಮನೇಲಿ ಇರ್ಬೇಕು ಅಂತ ಮಾಡಿದೆ, ಏನ್ ಮಾಡಿದೆಯಪ್ಪ? ಅಯ್ಯೋ ಭಗವಂತ ಶನಿದೇವ. ಹಾ, ಟ್ಯಾಂಕಿ ಅಂದ್ರೆ ದುಡ್ಕೊಂಡು ಏನ್ ಏನ ಏನಾಯ್ತ್ಯಾ?
ಅಲ್ಲೇ ಇದ್ದಿ ಮೇಲೆ ಟ್ಯಾಂಕಿ.
ಅಯ್ಯೋ ದೇವ್ರ, ನಮ್ ಯಾಕಪ್ಪ ಹಿಂಗ್ ಹೊಟ್ಟೆ ಉಸ್ತಾರಿ?
ಅಮ್ಮ ಯಾಕಮ್ಮ?
ಆ ನಾನು ಅವತ್ತೇ ಹೇಳಿ, ನಿಮ್ ಗ್ರಾಚಾರ ಸರಿ ಇಲ್ಲ ಕಣಪ್ಪ, ನಂಗೆ ಹತ್ಬೇಡ ನೀನು ಅಂತ ತಾನೇ ಹೇಳುದು ಸರ್ ಅದು.
ಸರಿ ಇಲ್ಲ ಅದಕ್ಕೆ
ಹಾ, ನಾವು ಹಬ್ಬ ಮಡಿಕೊಂಡು ನೀನ್ ಹತ್ತಿದೆ ಅಂದ್ರೆ ನಮ್ಗೆ ಏನ್ ಬೇಕು? ಎಲ್ಲೋಗ್ ಸಾಯ್ಬೇಕಪ್ಪ ನಿನ್ ದೇಶದಿಂದ ನಾವು. ಎಷ್ಟೊತ್ತಲ್ಲಿ ಹತ್ತಿದ್ಯಲ್ಲ?
ನೈಟ್ ಹೊತ್ತಲ್ಲಿ
ಯಾವಾಗ?
ಹ್ಮ್ ಆರು ಗಂಟೆ ಅಷ್ಟೊತ್ತಲ್ಲಿ.
ಈಗ ತಿರ್ಗ ಹೋಯ್ತಿದ್ಯಾ? ಹ್ಮ್,
ಇಲ್ಲ, ನನ್ನನ್ಗೂ ಇಲ್ಲ, ನಿನ್ನನ್ಗೂ ಇಲ್ಲ,
ನನ್ನ ಅನ್ಕೋದ್ಯಾ?
ನಿನ್ನನ್ಗೂ ಹೋಗಲ್ಲ, ನನ್ನನ್ಗೂ ಹೋಗಲ್ಲ, ನಿನ್ನನ್ಗೂ ಹೋಗಲ್ಲ, ನಿಜವಾಗ್ಲೂ ಹೋಗಲ್ಲ.
ಆ ಎಷ್ಟೊತ್ತು ಗಂಟೆ ಕುಂತಿದ್ದ ಹತ್ತಿ?
ಹತ್ಬಿಟ್ಟು ಇಳಿಬಿಟ್ಟು ಭಯ ಆಗೋಯ್ತು.
ಯಾವ ವಯಸ್ಸು ಹತ್ತಿದ?
ನಾನು ವಿಜಯ್ ಇಬ್ರೆ.
ಆ ಲೋಕರ್ ಮುಂದೆ ಅವ್ರ ಉನ್ಕೊಂಡ್ ನಮ್ಮ ಒಯ್ತೀರೋ ಅವ್ರ ಒಟ್ಟಿಗೆ ವರ್ಷ ಅವ್ರ ಅವ್ನ್ಗೆ ಹೋಗಿ ಹೇಳ್ಬೇಕು ವರ್ಷ
ಯಾಕ ಗಂಡೇನ್ ಮಾಡಿತು? ಸುಮ್ನಿರು ನೀನು, ಸುಮ್ನಂದಿ ಕಣಂತೆ, ಹತ್ತಿರ್ನಿಲ್ಲ ಕಣಿರು.
ಒಯ್ತಿರು. ಹಬ್ಬ ಆಗ್ಲಿ ಒಯ್ತೀರು.
ಏ ಅಮ್ಮ, ಸುಮ್ಮನೆ ಇರಮ್ಮ. ಗೈಸ್, ಇವತ್ತಿನ ಕತೆ, ಇವತ್ತಿನ ವಿಡಿಯೋ ಎರಡು ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. Thank you. ಆಮೇಲೆ I love you, tata, bye bye. Next ಬ್ಲಾಗಲ್ಲಿ ಸಿಗಮ. Tata, bye bye.
쏟아지는 너의 깊은
ನಾನೇ ಕಳ ಹೆಂಗೆ ನೋಡು ರಾಜ್ಕುಮಾರ. ಓ ಎಲ್ಲ ಚಿಟಿ ಹಾಕದಿದ್ಯಾ? ಹಿಂಗೆ ನಡ್ಕೋಗೋ, ಹಿಂಗೆ ಸ್ಟೈಲ್ ಆಗಿ ಹಿಂಗೆ ಹಂಗೆ ಇಳ್ಕೊ, ಹಂಗೆ ಇಳ್ಕೋಗು, ಹಂಗೆ ಇಳಿಲ್ಲ. ಕರಾ ಕುಚು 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 ಗುದ್ದು ಗುದ್ದು ಗುದ್ದು, ಇವನು ಗುದ್ದ, ಇವನು ಗುದ್ದ, ಇವನು ಗುದ್ದ.
ವೈರ್ನೆ ಆ ಪೆದ್ದ ಅಂತಾರಲ್ಲ ಅವನು, ಪೆದ್ದವನು ಈ ತರ ಬುದ್ಧಿ ಓಡ್ಸೋನೆಲ್ಲ.
ಹಾ Welcome ತಕ್ಷ. ಅಯ್ಯೋ ಥೂ ಡಬ್ಬ, ಅಯ್ಯೋ ಡಬ್ಬ ನನ್ ಇವ್ನು ನೋಡು ಮುಕ್ಕರಿತ. ಹೊಡಿಲ್ಲ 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 ಹೊಡಿಲ್ಲ. ವಾ ಹ್ಮ್ ಪಾಕ ನನ್ನ ಮಗನೇ ಮೊದ್ಲು. ವಿಜಯ್, ಕರೆಕ್ಟ್ ಕ್ಲಾರಿಟಿ ಕಾಣಿಸ್ತಿದೆ ನಮ್ಮಕ್ಕ?
ಹಾ, ಸೂಪರ್ ಎಚ್ ಡಿ ಕ್ಲಾರಿಟಿ.
ಆ ನನ್ನ ಮಗನೇ.
ಅಣ್ಣ, ಇಲ್ಲಿ ಗರ್ಕ ಲೆಕ್ಕ ಹಾಕಕ್ ಬಂದಿದ್ದು, ಗರ್ಕೆ ಎಷ್ಟೆಷ್ಟು ಬೆಳೆದಿದ್ದು ಅಂತ ಲೆಕ್ಕ ಹಾಕಕ್ ಬಂದಿದ್ದು.
ಮಗಳೇ ಮಗಳೇ ಮುದ್ದು ಮರಿ ಕುಡಿಸುವೆ ನಿನಗೆ ತುತ್ತೂರಿ ಎದಳು ಕಿತ್ತ ನನ್ ಸೌಂತಿ. ಲೋ, ಏಳು ಗಂಟೆ ಕೇಳಿಸ್ಕೊಳ್ರ, ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡ್ತವನಿ. ನಿಮ್ ಮೂರ್ ಜನದಲ್ಲಿ ಯಾವನ್ ಫಸ್ಟ್ ಬಂದು ಜಮ್ಕನ್ ಹಾಸ್ತಾನೆ ಅವನಿಗೆ ಫಸ್ಟ್ ಪ್ರೈಸ್ ಅವಾರ್ಡ್ ಕೊಡ್ತೀನಿ.
ನೀ ನೀನೇ ಮಡಿಕೋ.
ನಂಬಿಕೆನೇ ಇಲ್ಲ ಕಣಪ್ಪ ನಮಗ.
ಏನಕ್ಕೆ ನಂಬಿಕೆ ಇಲ್ಲ?
ಕುಟ್ರೆ ತುಂಬಿ ತುಳುಕ್ತಾವ ಅಲ್ಲಿ ನಿನ್ನ ಗಿಫ್ಟು.
ಫಸ್ಟ್ ಏನು ಫಸ್ಟ್ ಪ್ರೈಸ್ ಕೊಡ್ತೀನಿ ಕಳ, ಫಸ್ಟ್ ಪ್ರೈಸ್ ಮಚ್ಚ, ನಿಜೋಲ್ವೆ.
ಚೇತು
ಫಸ್ಟು ಪ್ರೈಸ್ ಅಲ್ಲ, ಫಸ್ಟು ಪ್ರೈಜು, ಪ್ರೈಸ್ ಕೊಡ್ತೀನಿ ನೋಡು.
ಇನ್ನು ಅರಿಮಗ್ ತಂದು ಕೊಡು.
ಈ ಗುಳೆ ಮಕ್ತನ್ ಕೊಡು.
ನನ್ ಮಿಸ್ಸಸ್ ಬಾಡಿ ನೋಡ್ರ ಹೆಂಗೈತೆ.
ಮಗನೇ.
ಅಯ್ಯೋ, ಅರ್ಧಾಕ್ಬಿಟ್ಟಿರೋ ನನ್ನ ಮಕ್ಳ, ನಮ್ಮ ಅವ್ವ ಹೋಗಿತ್ತು ಬಡಗಲೆ ಮಚ್ಚ.
ಮತ್ತೇನ್ ತೋರ್ಸಪ್ಪ ನೈಟ್ ಹೊತ್ತು ಮಚ್ಚ.
ಮಚ್ಚ
ಏನು?
ಅರ್ಧ ಅರ್ಧ ಲೋ, ನನ್ನ ಮಕ್ಳ ಅರ್ಧೋಯ್ತದೆ.
Lady bond.
Love, Tumakuru ಏನೋ ಸಿಗ್ನಲ್ ನೋಡಿ ದಾಸ್ಕ ಮನಿಕೊಂಡಿದ್ಯಾ? ಹಾ, ಚಿಕ್ಕಮಗಳೂರು ಹೋಯ್ತಿದೆ ಇದಿಕೊಂಡು.
ಅಯ್ಯಪ್ಪ,
ದೇವ್ರ ಮಂಗ್ಳೂರ್ ಐತ್ಲೆ.
ಚಿಕ್ಕಮಗಳೂರು ಅದೇನು ಕೇಳು, ಕಾಸು ಕೊಡ್ತಾರ ಅಂದ್ಬಿಟ್ಟು ಐತಾರ ಅದನ್ನು. ಹ್ಮ್ ಸಾವಿರ ರೂಪಾಯಿ.
영원하지 않다는 말은 믿지 않을래. 우릴 비추는 별빛에 너와 내 눈을 맞추.